ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಲೋಕಸಭಾ ಚುನಾವಣಾ ಅಂದರೆ ಬೆಳಗಾವಿ ಲೋಕಸಭಾ ಅಖಾಡ ದಿನೇ ದಿನೇ ರಂಗೇರುತ್ತಿದ್ದಂತೆ ಸ್ಥಳೀಯ ನಾಯಕರ ಒಂದು ಮುನಿಸು ಹಾಗೂ ಗೋ ಬ್ಯಾಕ್ ಶೆಟ್ಟರ್ ಎನ್ನುವ ಅಭಿಯಾನವನ್ನು ಮೆಟ್ಟಿ ಎಲ್ಲ ಒಂದು ವಿದ್ಯಮಾನಗಳ ಪ್ರಕಾರ ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ ಯಾರು ಮಿತ್ರರಲ್ಲ ಅನ್ನೋ ಒಂದೇ ರೀತಿಯಲ್ಲಿ ಇಂದು ರಾಮದುರ್ಗ ನಗರಕ್ಕೆ ಭೇಟಿ ನೀಡಿದ ಮಾಜಿ CM ಜಗದೀಶ್ ಶೆಟ್ಟರ್ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆದ ಮಹದೇವಪ್ಪ ಯಾದವಾಡ್ ಅವರ ಮನೆಗೆ ತೆರಳಿ ಅವರ ಜೊತೆ ಮಾತುಕತೆ ನಡೆಸಿ ಅವರಿಗೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ಬೆಂಬಲ ನೀಡಿ, ನನಗೆ ಬೆಂಬಲ ನೀಡಿ, ನನ್ನನ್ನು ಆಶೀರ್ವದಿಸಿ ಎಂದು ಕೋರಿದ್ದಾರೆ. ಬನ್ನಿ ನೋಡೋಣ.
ಇಂದು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರ ಮನೆಗೆ ಭೇಟಿಯನ್ನ ನೀಡಿದ್ದಾರೆ. ಇಂದು ರಾಮದುರ್ಗ ಪಟ್ಟಣದ ಅವರ ನಿವಾಸಕ್ಕೆ ತೆರಳಿ ಮಾತುಕತೆಯನ್ನ ನಡೆಸಿದರು. ಲೋಕಸಭೆ ಚುನಾವಣೆ ಹಿನ್ನೆಲೆ ಪ್ರಚಾರಾರ್ಥವಾಗಿ ಇಂದು ರಾಮದುರ್ಗ ಪಟ್ಟಣಕ್ಕೆ ಆಗಮಿಸಿ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಅವರ ಬೆಂಬಲವನ್ನ ಕೋರಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಹದೇವಪ್ಪ ಯಾದವಾಡ್ ಅವರಿಗೆ ಟಿಕೆಟ್ ಮಿಸ್ ಆದ ಪರಿಣಾಮ ತಟಸ್ಥವಾಗಿ ಉಳಿದಿದ್ರು. ಹೀಗಾಗಿ ಇಂದು ಜಗದೀಶ್ ಶೆಟ್ಟರ್ ಅವರ ಮನೆಗೆ ಭೇಟಿ ನೀಡಿ ಮಾತುಕತೆಯನ್ನು ನಡೆಸಿ ಬೆಂಬಲವನ್ನು ಕೋರಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಗದೀಶ್ ಶೆಟ್ಟರ್, ರಾಮದುರ್ಗ ವಿಧಾನಸಭಾ ವ್ಯಾಪ್ತಿಯಲ್ಲಿ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದ್ದು ನಮ್ಮ ಹಿರಿಯ ನಾಯಕರಾದ ಮಹದೇವಪ್ಪ ಯಾದವಾಡ್ ಅವರ ಮನೆಗೆ ಭೇಟಿ ನೀಡಿ ನನ್ನನ್ನು ಬೆಂಬಲಿಸುವಂತೆ ಕೋರಿದ್ದೇನೆ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮೋದಿಯವರ ಹೆಸರಿನಲ್ಲಿ ಈ ಒಂದು ಚುನಾವಣೆಯನ್ನು ಮಾಡೋಣ, ಮೋದಿಯವರ ಕೈ ಬಲಪಡಿಸೋಣ ಎಂದು ತಿಳಿಸಿದರು.
ವಿಧಾನಸಭಾ ಚುನಾವಣೆಯಿಂದ ಚಿಕ್ಕರೇವಣ್ಣವರು ಆಮೇಲೆ ಮಾಜಿ ಶಾಸಕರು ಯಾವುದೇ ರೀತಿ ಒಂದೇ ವೇದಿಕೆ ಹಂಚ್ಕೊಂಡಿಲ್ಲ. ಅವರವರಲ್ಲಿ ಭಿನ್ನಾಭಿಪ್ರಾಯ ಇದೆಯೋ ಅಥವಾ ಅದನ್ನು ಶಮನ ಮಾಡಕ್ಕೆ ನೀವು ಇಲ್ಲಿಗೆ ಬಂದಿದ್ರು?
ನೋಡಿ, ಒಂದು ಈ ಪಾರ್ಲಿಮೆಂಟರಿ ಚುನಾವಣೆ ಪ್ರಚಾರ ಪ್ರಾರಂಭ ಆಗಿದೆ. ಆ ಪ್ರಚಾರದ ಹಿನ್ನೆಲೆಯಲ್ಲಿ ಇಲ್ಲಿ ಇವತ್ತು ರಾಮದುರ್ಗಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಮತ್ತು ನಮ್ಮ ಪಕ್ಷದ ಪ್ರಮುಖರನ್ನ, ಹಿರಿಯರನ್ನು ಭೇಟಿಯಾಗುವಂಥದ್ದು, ಅದರ ಜೊತೆಗೆ ಮಠಮಾನಗಳಿಗೆ, ಗುರುಗಳಿಗೆ ಭೇಟಿಯಾಗುವಂಥದ್ದು, ದೇವಸ್ಥಾನಕ್ಕೆ ಹೋಗುವಂಥ ಕಾರ್ಯಕ್ರಮ ಇಟ್ಕೊಂಡು ಇವತ್ತು ಬಂದಿದೆ. ಸಾಯಂಕಾಲವರೆಗೆ ಇದು ಕಾರ್ಯಕ್ರಮ ನಡೀತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮಾಜಿ ಶಾಸಕರು ಮತ್ತು ಈ ಭಾಗದ ಹಿರಿಯ ಮುಖಂಡರು ಮತ್ತು ಈ ಭಾಗದ ಅಭಿವೃದ್ಧಿಗೆ ಒತ್ತು ಕೊಟ್ಟಂಥ ಮಹದೇವಪ್ಪ ಯಾದವಾಡ್ ಅವರು ಅವ್ರಿಗೆ ಇವತ್ತು ಭೇಟಿಯಾಗಿ ಈ ಒಂದು ಚುನಾವಣಾ ಪ್ರಚಾರದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಬೇಕಂತೇಳಿ ಈಗಾಗಲೇ ಟೆಲಿಫೋನ್ ಮುಖಾಂತರ ನಾನು ಮಾತಾಡಿದ್ದೆ ಹಗಲಲ್ಲಿ. ಆ ಸಂದರ್ಭದಲ್ಲಿ ಅವರು ಇವತ್ತು ಬರ್ರಿ, ಎಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದರು. ಮತ್ತು ಈಗ ಅವರು ತಮ್ಮ ಮಾತುಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತೇಳಿ. ಮತ್ತು ಮಲ್ಲಣ್ಣ ಯಾದವ್ ಜೊತೆ ನಾನು ಈಗಾಗಲೇ ಫೋನ್ ಮುಖಾಂತರ ಹಲವಾರು ಬಾರಿ ಮಾತಾಡಿದ್ದೇನೆ, ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವರು ಸಹಿತ ಕ್ರಿಯಾಶೀಲವಾಗಿ ಇಲ್ಲಿ ಕೆಲಸ ಮಾಡ್ತೇನೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ. ಮತ್ತು ಹಿಂದೆ ಅಭ್ಯರ್ಥಿ ಆಗಿದ್ದಂಥ ಚಿಕ್ಕ ರೇವಣ್ಣವರು ಸಹಿತ ಕಳೆದ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಅವರಿಗೆ ಫ್ರಮ್ ಬಿಗಿನಿಂಗ್ ಯಾವಾಗ ನಾನು ಅಭ್ಯರ್ಥಿ ಆಗಿದೆ ಅಲ್ಲಿಂದ ಸತತವಾಗಿ ಅವ್ರ ಸಂಪರ್ಕದಲ್ಲಿದ್ದು ಫೋನ್ ಮುಖಾಂತರ ಮಾತಾಡಿಕೊಂಡು ಅವ್ರ ಜೊತೆ ಇಲ್ಲಿಯ ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ಅವರು ಹೇಳಿದರು, ಹಿಂದಿನ ಚುನಾವಣಾ ಫಲಿತಾಂಶ ಏನೇ ಆಗಲಿ ಇವತ್ತು ಲೋಕಸಭಾ ಚುನಾವಣೆ ಮಹತ್ವದ್ದು ಮತ್ತು ನರೇಂದ್ರ ಮೋದಿಯವರನ್ನು ಮತ್ತೊಂದು ಸಲ ಪ್ರಧಾನಮಂತ್ರಿ ಮಾಡುವುದು ನಮ್ಮೆಲ್ಲರ ಒಂದು ಕರ್ತವ್ಯ. ಅದಕ್ಕಾಗಿ ಈ ಚುನಾವಣೆಯಲ್ಲಿ ನಾನು ಬಂದು ಪಾರ್ಟಿಸಿಪೇಟ್ ಮಾಡ್ತೀನಿ. ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ, ಅದಾದಮೇಲೆ ಇಂಪ್ರೂವ್ಮೆಂಟ್ ಆದಮೇಲೆ ನಾನು ಸಕ್ರಿಯವಾಗಿ ಈ ಚುನಾವಣೆಯಲ್ಲಿ ಭಾಗವಹಿಸ್ತೀನಿ. ನಮ್ಮ ಕೂಡಿದ್ದಂಥ ಎಲ್ಲ ಅಭಿಮಾನಿಗಳಿದ್ದಾರೆ, ಅವರು ಸಹಿತ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಎಲ್ಲರೂ ಕೂಡ್ಕೊಂಡು ಇವತ್ತು ಮಹದೇವಪ್ಪ ಯಾದವ್ ಅವರು, ಚಿಕ್ಕ ರೇವಣ್ಣವರು ಮತ್ತು ಮಲ್ಲಣ್ಣ ಯಾದವ್ ಮತ್ತು ಇನ್ನಿತರ ಎಲ್ಲ ಪದಾಧಿಕಾರಿಗಳು ಸಹಿತ ಇವತ್ತು ಇಲ್ಲಿ ಭಾಗವಹಿಸಿ ಈ ಒಂದು ಚುನಾವಣೆಯನ್ನು ಯಶಸ್ವಿಯಾಗಿ ನಾವು ಜಯಶಾಲಿಯಾಗಿ ಮುಂದೆ ಬರ್ತೀವಿ.
ಸರ್, ಚಿಕ್ಕರೇವಣ್ಣ ಅವರು ಸೋತ ಮೇಲೆ ರಾಮದುರ್ಗ ಬಂದಿಲ್ಲ ಅನ್ನೋ ಮಾತಿದೆ, ಇದಕ್ಕೆ ನೀವೇನು ಹೇಳ್ತೀರಿ?
ಇಲ್ಲ, ಅವ್ರ ಜೊತೆ ಮಾತಾಡಿದ್ದೀನಿ, ಅವ್ರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದ್ದದ್ರಿಂದ ಬರ್ಲಿಕ್ಕಾಗಿಲ್ಲ ಅಂತ ನನಗೂ ಹೇಳಿದ್ರು ಅವರು. ಇನ್ನು ಮುಂದೆ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. Thank you.
2024ರಲ್ಲಿ ನಡೆಯಲಿರುವ ಬೆಳಗಾವಿ ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಸನ್ಮಾನ್ಯ ನಮ್ಮ ಅಭ್ಯರ್ಥಿಗಳಾದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಅಭ್ಯರ್ಥಿಗಳಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರವರೇ, ಇನ್ನೊಬ್ಬ ರಾಜ್ಯ ಉಪಾಧ್ಯಕ್ಷರಾದ ಅನಿಲ್ ಬೆನಕೆ ಅವರವರೇ, ಇನ್ನೊಬ್ಬ ಜಿಲ್ಲಾ ಅಧ್ಯಕ್ಷರಾದ ಸುಭಾಷ್ ಪಾಟೀಲ್ ಅವರವರೇ, ಇನ್ನುಳಿದ ಪಕ್ಷ ಶಂಕರ್ ಮಾಡಲ್ಗಿ ಅವರವರೇ, ಇನ್ನುಳಿದ ಪಕ್ಷದ ಹಿರಿಯ ಮುಖಂಡರೇ, ಯುವ ನಾಯಕರೇ, ಬಂಧುಗಳೇ, ಕಳೆದ ವಿಧಾನಸಭೆಯಲ್ಲಿ ಜಗದೀಶ್ ಶೆಟ್ಟರಿಗೂ ನಮಗೂ ಅನಿಲ್ ಬೆನಕೆಯವರು ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದೊಳಗೆ ಕರ್ನಾಟಕದ ಬಿಜೆಪಿ ಮುಖಂಡರಿಗೆ ಅನುಭವ ಬಂದಂಥ ಸಂದರ್ಭದೊಳಗೆ ಇವತ್ತು ಹೊಳ್ಳೆ ಪುನಃ ಜಗದೀಶ್ ಶೆಟ್ಟರ್ ಕರ್ಕೊಂಡ್ಬಂದು ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯನ್ನು ಮಾಡಲಿಕ್ಕೆ ಇವತ್ತು ತಪ್ಪುಗಳನ್ನು ತಿದ್ದುಕೊಳ್ಳಲಿಕ್ಕೆ ರಾಜ್ಯದ ನಾಯಕರು ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮತ್ತೆ ಜಗದೀಶ್ ಶೆಟ್ಟರ್ ಕಣಕ್ಕಿಳಿಸಿದಂಥ ಸಂದರ್ಭದೊಳಗೆ ನಾವು ಬೆಳಗಾವಿ ಲೋಕಸಭಾ ಸಂಸತ್ ಸದಸ್ಯರು 4 ಬಾರಿ ಸುರೇಶ್ ಅಂಗಡಿ ಅವರು ಆಯ್ಕೆಯಾಗಿ ನಮ್ಮ ಜಿಲ್ಲೆ ಇರತಕ್ಕಂಥ ಭಾರತೀಯ ಜನತಾ ಪಕ್ಷದ ಹಿಡಿತವನ್ನು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೇಸೆ ಬರುವಂಥ ದಿನಮಾನದಲ್ಲಿ ಸುರೇಶ್ ಅಂಗಡಿ ಅವರಿಗೆ 26-27 ಸಾವಿರ ಮತಗಳನ್ನು ಕೊಟ್ಟು ಪ್ರಚಂಡ ಬಹುಮತ ಆಯ್ಕೆ ಮಾಡಿ ಕಳಿಸಿದ್ದೆವು. ಆ ಸಂದರ್ಭದೊಳಗೆ ಇವತ್ತು ಜಗದೀಶ್ ಶೆಟ್ಟರ್ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಅಭ್ಯರ್ಥಿಗಳಾದ 30,000 ಲೀಡ್ ಕೊಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಈಗಾಗಲೇ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು, ನ್ಯೂನತೆಗಳನ್ನು ನಾವು ಕುಂತು ಬಗೆಹರಿಸಿಕೊಳ್ಳಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಒಂದು ನಮ್ಮ ಅಭ್ಯರ್ಥಿಗಳು ಅವ್ರು TP ಹಾಕುವ ಮುಂದೆ ಭಾಳ ಜವಾಬ್ದಾರಿಯುತವಾಗಿ ನೋಡಿ ನಿಮ್ಮದೇ ಆದಂಥ ನಡೆಗಳನ್ನು ಮಾಡುವಂಥ ಕೆಲಸ ಮಾಡಬೇಕು. ನೀವು ಅಕಸ್ಮಾತ್ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದರೆ ಇದು ಸರಿಯಾಗುವುದಿಲ್ಲ, ನಮ್ಮ ಮ್ಯಾಗ ಗೋಬೆ ಕುಡಿಸುವಂಥ ಮಾತು ಬರಬಾರ್ದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ರಾಜ್ಯದ ಉಪಾಧ್ಯಕ್ಷರು, ಜಿಲ್ಲೆಯ ಅಧ್ಯಕ್ಷರು ಇದನ್ನು ಗಣನೆಗೆ ತಗೊಂಡು ಜವಾಬ್ದಾರಿ ತಗೊಂಡು ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಇವತ್ತು ಪ್ರಪ್ರಥಮ ನಮ್ಮ ತಾಲೂಕಿಗೆ ಬಂದಾರ. ನಮ್ಮ ತಾಲೂಕಿನ ಎಲ್ಲೆಲ್ಲೇ ಮಠಮಾನಿಗಳು ಹೋಗುವಂಥ ಸಂದರ್ಭದೊಳಗೆ ನಾನು ನಮ್ಮ ಫ್ಯಾಕ್ಟ್ರಿ ಉಪಾಧ್ಯಕ್ಷ ಬಸವನಗೌಡ ಪಾಟೀಲ್ ಅವರ ಮಗಳ ಲಗ್ನಕ್ಕಾಗಿ ನಾವು MK Hubli ಹೋಗುವಂಥ ಸಂದರ್ಭದೊಳಗೆ ನಾವೆಲ್ಲ ಫ್ಯಾಕ್ಟ್ರಿ ಡೈರೆಕ್ಟ್ರು, ನಮ್ಮ ಕಾರ್ಯಕರ್ತರು ಹೋಗುವಂಥ ಸಂದರ್ಭದೊಳಗೆ ಇವತ್ತು ಮತ್ತೊಮ್ಮೆ ತಮಗೆ ಜಗದೀಶ್ ಶೆಟ್ಟರ್ ಧನ್ಯವಾದಗಳು ಹೇಳಿ ಮುಂದಿನ ಜಯಗಳಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡೋಣ. ನೀವು ಯಾವಾಗ ಕರಿತೀರಿ, ಎಷ್ಟು ಮಂದಿ ಕೂಡಿಸ್ಬೇಕಂತ 25,000, 30,000, 50,000 ಮಂದಿ ಕೂಡಿಸ್ಲಿಕ್ಕೆ ನಾ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡ್ತೀನಿ. ನೀವು ಹೇಳುವಂಥ ಕೆಲಸಗಳನ್ನು ಚಾಚು ತಪ್ಪದೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡುವಂಥ ಕೆಲಸ ಮಾಡಿಕೊಂಡು ವಿಶೇಷವಾಗಿ ಗಮನದಲ್ಲಿಟ್ಟು ಜಿಲ್ಲಾ ನಾಯಕರು ಒಂದು ಕೋರ್ ಕಮಿಟಿ ಮೀಟಿಂಗ್ ಕರೆದು ಅದನ್ನು ಡಿಸಿಷನ್ ಹೆಂಗೆ ತೊಗೋಬೇಕು, ನಾಮಿನೇಷನ್ ಕೊಡೋಕ್ಕಿಂತ ಮುಂಚಿತವಾಗಿ ಮಾಡಬೇಕಂತ ಎಲ್ಲರಿಗೂ ವಿನಂತಿಸಿ ಮತ್ತೊಮ್ಮೆ ನಮ್ಮ ಅಭ್ಯರ್ಥಿಗಳ ಜಯಗಳಿಸಲಿಕ್ಕೆ ನಾವೆಲ್ಲರ ನಮ್ಮೆಲ್ಲರ ಕಾರ್ಯಕರ್ತರ ಅಭಿಮಾನಿಗಳು ಇನ್ನೂ ಭಾಳ ಮಂದಿಗೆ ಹೇಳಿಲ್ಲ, ನಾವು ಯಾರು ಬರ್ತಾರಂತ ಯಾರಿಗೂ ಹೇಳಿಲ್ಲ. ಇದು TV ಒಳಗೆ ಪಬ್ಲಿಕ್ ಆಗಿ ಬಂದಾರೆ ಇವತ್ತು. ನಾ ಭಾಳ ಒಂದು ಓಟ್ ಬಂದು DC bank ಡೈರೆಕ್ಟ್ರು, ನಮ್ಮ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಡೈರೆಕ್ಟ್ರು ಅಷ್ಟೇ ಕುಂತು ಮಾತಾಡ್ಬೇಕಂತ ವಿಷಯ ಆಗಿತ್ತು. ಇವತ್ತು ಸಾಕಷ್ಟು ಜನ ಬಂದಿರಿ. ಈಗಾಗಲೇ ಜಗದೀಶ್ ಶೆಟ್ಟರ್ ನಮ್ಮ ಮನೆಗೆ ಬಂದಾರ, ಅವನು welcome ಮಾಡಿಕೊಂಡು ಬರೋ ದಿನಮಾನದಲ್ಲಿ ಮೇ 7ನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಸಾಕಷ್ಟು ಮತಗಳನ್ನು ಕೊಡಿಸ್ಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಆ ದೃಷ್ಟಿಯಿಂದ ಇಟ್ಕೊಂಡು ಎಲ್ಲರೂ ಈಗ ನಾಷ್ಟ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ತೆರಳಬೇಕಂತ ವಿನಂತಿ ಮಾಡ್ಕೇಸಿ ಒಂದೆರಡು ಮಾತು ಮುಗಿಸ್. ಧನ್ಯವಾದಗಳು.
ಕ್ಷೇತ್ರದ ಚುನಾವಣೆ ಪ್ರಚಾರಾರ್ಥವಾಗಿ ಇವತ್ತು ಬಂದಿರತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಇವತ್ತಿನ ದಿವಸ ಸನ್ಮಾನ್ಯ ಶ್ರೀ ಕರ್ನಾಟಕ ರಾಜ್ಯದ ಹಿಂದಿನ ಮುಖ್ಯಮಂತ್ರಿಗಳು, ಇವತ್ತಿನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ಕ್ಷೇತ್ರದ ಮಾಜಿ ಶಾಸಕರು ಸಹೋದರಾಗಿರ್ತಕ್ಕಂಥ ಮಹದೇವಪ್ಪಣ್ಣ ಯಾದವಾಡ್ರವರವರೇ, ಜಿಲ್ಲೆಯ ಅಧ್ಯಕ್ಷರು ಆತ್ಮೀಯರು ನನ್ನ ಸಹೋದರಾಗಿರ್ತಕ್ಕಂಥ ಪಾಟೀಲ್ರವರವರೇ, ಶಂಕರ್ ಮಾಡಲಿಗೆ ಅವರವರೇ, ಹಾಗೂ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ರಾಜು ಬೀಳಿಗೆ ಅವರವರೇ, ಬೆಣ್ಕೆ ಸಾಹೇಬ್ರೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಮಾಜದ ಗುರು ಹಿರಿಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಯುವ ಮಿತ್ರರೇ, ಇವತ್ತು ಕರ್ನಾಟಕ ಅಷ್ಟೇ ಅಲ್ಲದೆ ಇಡೀ ವಿಶ್ವವನ್ನೇ ವಿಶ್ವವನ್ನು ಮೆಚ್ಚುವಂಥ ನರೇಂದ್ರ ಮೋದಿ ಅವರನ್ನ ಇವತ್ತು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಮಾಡುವ ಹುಮ್ಮಸ್ಸಿಂದ ನಾವೆಲ್ಲರೂ ಇವತ್ತು ಸೇರಿರ್ತಕ್ಕಂಥವರಾಗಿದ್ದೀವಿ.
ಬೆಳಗ್ಗೆ ಇಲ್ಲದ.
ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಏನೂ ನೋವುಗಳನ್ನಾದರೂ ಸಹಿತ ನಾವೆಲ್ಲರೂ ಮರೆತು ಇದ್ದ ಅಭ್ಯರ್ಥಿಗಳನ್ನು ಮತ್ತು ಮಾಜಿ ಶಾಸಕರು ಸೇರ್ಕೊಂಡು ಕ್ಷೇತ್ರದಲ್ಲಿ ಅಡ್ಡಾಡಿದ್ರು ಅಂತಂದ್ರೆ ಮಹದೇವಪ್ಪಣ್ಣ ಯಾದವಾಡ ಅವರು ಬರೀ 30,000 ಅಷ್ಟೇ ಹೇಳಿದರು. ನಾನು ಇವತ್ತಿನ ದಿವಸ ಭರವಸೆಯನ್ನು ಕೊಡ್ತಾ ಇದ್ದೀನಿ, ಮಹದೇವಪ್ಪಣ್ಣ ಯಾದವಾಡವರು ಮತ್ತು ಚಿಕ್ಕರೇವಣ್ಣ ಇಬ್ಬರು ಕೂಡ ಅಡ್ಡಾಡಿದ್ರೆ ಅಂದ್ರೆ 50,000ಕ್ಕಿಂತ ಮೇಲ್ಪಟ್ಟು ಇವತ್ತಿನ ದಿವಸ ಗೆಲ್ಸಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿದ್ದೇನೆ. ನಾವು ಯಾರೂ ಇವತ್ತಿನ ದಿವಸ ಭಿನ್ನಾಭಿಪ್ರಾಯಗಳಿಲ್ಲ. ಅದನ್ನು ಭಿನ್ನಾಭಿಪ್ರಾಯ ಮಾಡಿಸಿರುವಂಥವ್ರು ಬೇರೆ ಬೇರೆ ಅದಾರು, ಅವ್ರ ಹೆಸರನ್ನು ಪ್ರಸ್ತಾವನೆ ಮಾಡಕ್ಕೆ ಹೋಗಲ್ಲ. ಜಿಲ್ಲಾ ನಾಯಕರು ಅಲ್ಲ, ರಾಜ್ಯದ ನಾಯಕರು ಅಲ್ಲ, ಇಲ್ಲಿ ಕ್ಷೇತ್ರ ಇರ್ತಕ್ಕಂಥವ್ರು ಬೇರೆ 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 ಒಂದು ಇದನ್ನು ಕೊಟ್ಕೊಂಡು ಕೇಸಿಂದ ಅದಕ್ಕೆ ಬಣ್ಣ ಕೊಟ್ಟಿರ್ತಕ್ಕಂಥವ್ರಾಗಿದ್ದಾರೆ. ಅದಕ್ಕೆ ಇವತ್ತಿನ ದಿವಸ ನಾನು ಇವತ್ತಿನ ದಿವಸ ಇವತ್ತು ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಆಗಿರ್ಬೋದು, ಇವತ್ತು ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಅನಿಲ್ ಬೆಣಕೆ ಅವರು ಮತ್ತು ಇವತ್ತು ಮಹಂತೇಶ್ ಕವಟಗಿಮಠ ಅವರು, ಪ್ರಭಾಕರ್ ಕೋರೆ ಅವರು ಜಿಲ್ಲೆ ಒಳಗೆ ಒಂದು ರೌಂಡ್ ಅಡ್ಡಾಡಿದ್ರಪ್ಪ ಅಂತಂದ್ರೆ ಇಡೀ ಜಿಲ್ಲೆ ಒಳಗೂ ಸಹಿತ ಭಾರತೀಯ ಜನತಾ ಪಾರ್ಟಿ ಕಮಲ ಅರಳುವೊಳಗೂ ಸಹಿತ ಯಾವುದೇ ಸಂದೇಹವೇ ಇಲ್ಲ. ಅದಕ್ಕೆ ವೈಯಕ್ತಿಕವಾಗಿ ನಾವು ಇವತ್ತಿನ ದಿವಸ ಯಾರ ಬಗ್ಗೆನೂ ಸಹಿತ ತುಚ್ಛವಾಗಿ ಮಾತನಾಡಿರ್ತಕ್ಕಂಥದ್ದಾಗಿರ್ಬೋದು, ಬೇರೆ ಇವತ್ತು ಪ್ರಸ್ತಾವನೆ ಮಾಡ್ತಿರ್ತಕ್ಕಂಥದ್ದಾಗಿರ್ಬೋದು, ವಾಲಂಟಿಯರ್ ಆಗಿ ಇವತ್ತಿನ ದಿವಸ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ನಾವು ಯಾವುದೇ ಒಂದು ಷರತ್ತವನ್ನು ಹಾಕದೆ ಇವತ್ತು ನಾವು ಇವತ್ತಿನ ನಿಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಯಾವುದೇ ಒಂದು, ಯಾಕಂದ್ರೆ ಪ್ರತಿ ಚುನಾವಣೆಗಳು ಸಹಿತ ಮಹದೇವಪ್ಪಣ್ಣ ಯಾದವಾಡ್ರವರು ಯಾರನ್ನೂ ಸಹಿತ ಗಣನೆಗೆ ತೆಗೆದುಕೊಳ್ಳಾರದೆ ಸ್ವಂತ ಖರ್ಚಿನಿಂದ ಇವತ್ತು ಸಂಘಟನೆ ಮಾಡಿರ್ತಕ್ಕಂಥ ನೋಡಿದಾಗ ಇವತ್ತೂ ಸಹಿತ ರಾಮದುರ್ಗ ತಾಲೂಕು ಇತಿಹಾಸದೊಳಗೆ ಹೆಚ್ಚಿನ ಮತವನ್ನು ಕೊಡೋದ್ರ ಮುಖಾಂತರವಾಗಿ ಇವತ್ತು ಬೇರೆ ಬೇರೆ ಆಶೆ ಆಕಾಂಕ್ಷೆಗಳನ್ನ ಕೊಡೋದ್ರ ಮುಖಾಂತರವಾಗಿ ಇಲ್ಲಿ ಬೇರೆ ಬೇರೆ ಆಶೆಯನ್ನ ಹುಟ್ಟಿಸುವಂತ ಕೆಲಸವನ್ನು ಮಾಡ್ತಾರೆ ಕಾಂಗ್ರೆಸ್ ಅವ್ರು ಮಾಡ್ತಾರೆ. ಆದರೆ ಯಾವ ಇವತ್ತಿನ ದಿವಸ ಮಾಡಿರ್ತಕ್ಕಂಥ ಸೇವೆಯನ್ನ ಮಹದೇವಪ್ಪಣ್ಣ ಯಾದವಾಡ ಅವರು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ 3,700 ಕೋಟಿ ರೂಪಾಯಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಇವತ್ತು ನಿದರ್ಶನ ಇದೆ. ಈಗಿರ್ತಕ್ಕಂಥ ಕಾಂಗ್ರೆಸ್ಸಿನ ಶಾಸಕರು ಇವತ್ತಿನ ದಿವಸ ಮಹದೇವಪ್ಪಣ್ಣ ಯಾದವಾಡ ಮಾಡಿರ್ತಕ್ಕಂಥ ಗುದ್ಲಿ ಪೂಜೆನ ಅವ್ರು ಮಾಡ್ಕೊಂತ ಹೊಂಟಾರ ಹೊರತಾಗಿ ಯಾವುದೇ ಹೊಸ ಕಾಮಗಾರಿಲ್ಲ. ಅದು ಇವತ್ತಿನ ದಿವಸ ಕಾಂಗ್ರೆಸ್ ಅವರು ಇವತ್ತಿನ ದಿವಸ ಯಾವ್ದಾದ್ರು ಯೋಜನೆಗಳನ್ನ ತಂದಿರ್ಬೇಕಾದ್ರೆ ಹೇಳ್ರಿ. ಯಾಕಂದ್ರೆ 50 ವರ್ಷಗಳ ಕಾಲ ಈ ದೇಶವನ್ನು ಆಡಿರ್ತಕ್ಕಂಥವ್ರು ಕೇವಲ 10 ವರ್ಷಗಳ ಕಾಲ ಆಡಿರ್ತಕ್ಕಂಥ ನರೇಂದ್ರ ಮೋದಿ ಅವರನ್ನ ಎರಡೂ ಒಂದು ಕಾಟದಾಗ ನೀಟ್ಟು ತೂಗಿದ್ವಿ ಅಂದ್ರೆ ಇಡೀ ವಿಶ್ವ ಮೆಚ್ಚುವಂತ ಒಬ್ಬ ನಾಯಕನ ನಾವು ಇವತ್ತಿನ ದಿವಸ ಪ್ರಧಾನಮಂತ್ರಿ ಮಾಡ್ತೀವಿ ಅಂತಂದ್ರೆ ನಮಗೆ ಹೆಮ್ಮೆ ಆದ ಹೊರತಾಗಿ ಆ ಕಾಂಗ್ರೆಸ್ ಅವರಿಗೆ 50 ವರ್ಷ ಆಡಿರ್ತಕ್ಕಂಥ ಹೆಮ್ಮೆ ಇಲ್ಲ. ಅದಕ್ಕೆ ನಾವು ಇವತ್ತಿನ ದಿವಸ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾಡೋ ಸಲುವಾಗಿ ತನು ಮನ ಧನದಿಂದ ಇವತ್ತಿನ ದಿವಸ ನಾವು ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಕ್ಷೇತ್ರದ ಎಲ್ಲ ಸಮಾಜದ ಹಿರಿಯರನ್ನ ಕರ್ಕೊಂಡು ಕೆಲಸ ಮಾಡಿರ್ತಕ್ಕಂಥ ಜವಾಬ್ದಾರಿಯನ್ನ ಮಹದೇವಪ್ಪಣ್ಣ ಯಾದವ್ ಅವ್ರ ಹೆಗಲ ಮೇಲೆ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಮಹದೇವಪ್ಪಣ್ಣ ಯಾದವ್ ಅವರಿಗೆ ಹೆಗಲ ಹೆಗಲು ಕೊಟ್ಟು ಕೇಸಿಂದ ನಾವು ಕೆಲಸ ಮಾಡ್ತೀವಿ ಅಂತ ಕೇಸಿಂದ ಇವತ್ತಿನ ದಿವಸ ಭರವಸೆಯನ್ನು ಕೊಡೋದ್ರ ಮುಖಾಂತರವಾಗಿ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರು ರಾಮದುರ್ಗದ ಬಗ್ಗೆ ನಾವು ಇವತ್ತಿನ ದಿವಸ ಸುರೇಶ್ ಅಂಗಡಿ ಅವರು ಜೀವಿತ ಅವಧಿ ಒಳಗೆ ರಾಮದುರ್ಗ ಅಂತಂದ್ರೆ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ರಾಮದುರ್ಗಪ್ಪ ಅಂತಂದ್ರೆ ನನ್ನ ತವ್ರ ಮನೆ ಇದ್ದಂಗೆ ಎಲ್ಲ ಸಮಾಜದ ಬಾಂಧವರಾಗಿರ್ಬೋದು, ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಅವ್ರಿಗೆ ಕೊಟ್ಟಿರ್ತಕ್ಕಂಥ ಗೌರವವನ್ನ ನಾವು ನಿಮ್ಗೆ ಕೊಡ್ತೀವಿ ಸರ್. ಅದಕ್ಕೆ ರಾಮದುರ್ಗ ಮೇಲೆ ನಿಮ್ದು ಕರುಣೆ ಇರಲಿ. ರಾಮದುರ್ಗ ಬಗ್ಗೆ ನಾವು ಇವತ್ತಿನ ದಿವಸ ಯಾವುದೇ ಇದು ಮಾಡಿದ್ರು ಸಹಿತ ಒಂದು ಒಳ್ಳೆಯ ಚಾರಿತ್ರಿಕವಾಗಿರ್ತಕ್ಕಂಥ ಬದಲಾವಣೆಯನ್ನು ಮಾಡೋದ್ರ ಮುಖಾಂತರವಾಗಿ ತಾವೆಲ್ಲ ಕೆಲಸ ಮಾಡಬೇಕು. ಜೊತೆಗೆ ನಾವು ರಾಮದುರ್ಗದಿಂದ ಯಾವುದೇ ಇವತ್ತಿನ ದಿವಸ ಜಾತಿ ಭೇದವನ್ನು ಮರೆತು ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ನಾವೆಲ್ಲರೂ ಕೂಡಿಕೆಸಿಂದ ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಕೆಲಸ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಡೋದ್ರ ಮುಖಾಂತರವಾಗಿ ಇಲ್ಲಿ ಜಿಲ್ಲಾಧ್ಯಕ್ಷರು ನಮ್ಮ ರಾಮದುರ್ಗ ಬಗ್ಗೆ ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು. ಅದಕ್ಕೆ ವೈಯಕ್ತಿಕವಾಗಿ ನಾವು ಯಾರ ಬಗ್ಗೆ ಟೀಕಾನೂ ಮಾಡೋದಿಲ್ಲ, ದ್ವೇಷನೂ ಮಾಡೋದಿಲ್ಲ. ಅದಕ್ಕೆ ನೀವೇ ನಮ್ಮ ನಾಯಕರಂತ ನಾವು ತಿಳ್ಕೊಂಡು ಕೆಲಸ ಮಾಡ್ತಿರ್ತಕ್ಕ ಸಂದರ್ಭದಲ್ಲಿ ನಾವೆಲ್ಲರೂ ಇವತ್ತಿನ ದಿವಸ ಸುರೇಶ್ ಅಂಗಡಿ ಸಾಹೇಬರು ಯಾವ ರೀತಿ ನಮ್ಮಲ್ಲಿ ರಾಮದುರ್ಗ ತಾಲೂಕಿಗೆ ಜವಾಬ್ದಾರಿ ತೆಗೆದುಕೊಳ್ತಿದ್ರಲ್ಲ, ಅದೇ ಜವಾಬ್ದಾರಿನ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬರು, ಯಾಕಂದ್ರೆ ಈಗಾಗಲೇ ಅವ್ರಿಗೆ ಅಡ್ರೆಸ್ ಇಲ್ಲ ಅಡ್ರೆಸ್ ಇಲ್ಲ ಅಂತ ಭಾಳ ಜನ ಹೇಳ್ಕೊಂತ ಹೊರ್ತಾರೆ. ಅದಕ್ಕೆ ಅವ್ರು ಯಾಕಂದ್ರೆ ಅಡ್ರೆಸ್ ಅವ್ರಿಗೆ ಯಾಕಿಲ್ಲ ಅಂತಂದ್ರೆ ಅವರು ಸುರೇಶ್ ಅಂಗಡಿ ಅವ್ರ ಮಗಳನ್ನ ಕೊಟ್ಟಾರ, ಮಗಳು ಕೊಟ್ರಪ್ಪ ಅಂದ್ರೆ ಅವ್ರು ಇಬ್ಬರು ಹೆಣ್ಮಕ್ಳು, ಇನ್ನು ಇಬ್ಬರು ಹೆಣ್ಮಕ್ಳು ಮತ್ತೆ ಅಡ್ರೆಸ್ ಮತ್ತೆ ಅವ್ರ ಮಾವ ಬಂದು ಅವ್ರ ಮನ್ಯಾಗಿದ್ರೆ ದೊಡ್ಡ ದೊಡ್ಡ ತಪ್ಪೇನೈತಿ. ಅದಕ್ಕೆ ಅಡ್ರೆಸ್ ಇಲ್ಲ ಅಂತ ಹೇಳ್ಬಾರ್ದು. ಅಡ್ರೆಸ್ ಸುರೇಶ್ ಅಂಗಡಿ ಅಡ್ರೆಸ್ನ ಮತ್ತು ಜಗದೀಶ್ ಶೆಟ್ಟರ್ ಅಡ್ರೆಸ್. ಅದಕ್ಕೆ ಅಡ್ರೆಸ್ ಇಲ್ಲ ಅಂತ ಹೇಳೋರಿಗೆ ಇವತ್ತಿನ ದಿವಸ ನಾವೇನು ಆಗಲ್ಲಿ ಮೊನ್ನೆ ನಮ್ಮ ಬಾಲಚಂದ್ರ ಜಾರಕಿಹೊಳಿ ಸಾಹೇಬ್ರು ಹೇಳಿದಾರೆ, ಏನೋ ಅಡ್ರೆಸ್ ಅಂದ್ರೆ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಸಾಹೇಬ್ರನ್ನ ಅಡ್ರೆಸ್ ಹುಡುಕಾಡ್ಕೊಂತ ಹೋಗೋದು ಅಂತ ಹೇಳಿದಾರೆ. ಅದು ಸತ್ಯವಾದ ಮಾತದ. ಅದಕ್ಕೆ ಮುಂಬರುವ ದಿನಮಾನೊಳಗೆ ಕೇಂದ್ರ ಮಂತ್ರಿ ಆಗ್ತಾರೋ. ಕೇಂದ್ರ ಮಂತ್ರಿ ಆದ ನಂತರ ಇವತ್ತು ದಿವಸ ರಾಮದುರ್ಗಕ್ಕೆ ಒಂದು ಒಳ್ಳೆ ಒಳ್ಳೆಯ ಕೆಲಸ ಕಾರ್ಪಣ್ಯಗಳು ಮಾಡೋದ್ರ ಮುಖಾಂತರವಾಗಿ ಚಾರಿತ್ರಿಕವಾಗಿರ್ತಕ್ಕಂಥ ಬದಲಾವಣೆ ಮಾಡಲಿ. ಇವತ್ತು ಬರಗಾಲ ಬಿದ್ದಿರ್ತಕ್ಕ ಸಂದರ್ಭದಲ್ಲಿ ಸಹಿತ ಯಾರು ನೋಡಿರ್ತಕ್ಕಂಥ ದಿಕ್ಕಿಲ್ಲ. ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಸಾಕಷ್ಟಿದೆ. ಹಳ್ಳಿಗಳಲ್ಲಿ ಕುಡಿಯುವ ನೀರನ್ನು ಕೊಡಕ್ಕೆ ತಯಾರಿಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕ ನರೇಂದ್ರ ಮೋದಿ ಅವರು ಜಲ್ ಜೀವನ್ ಮಿಷನ್ ಮುಖಾಂತರವಾಗಿ ಮಹದೇವಪ್ಪಣ್ಣ ಯಾದವಾಡ ಅವರು ಇಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಆ ಜಲ್ ಜೀವನ್ ಮಿಷನ್ಗೆ ನೀರು ಕೊಡೋರು ದಿಕ್ಕಿಲ್ಲ. ಅಂತ ಸಂದರ್ಭದೊಳಗೆ ಅವ್ರ ಮಾತಿಗೆ ಯಾರಿಗೆ ಕಿವಿ ಕೊಡಬಾರ್ದು. ಇನ್ನು ಬರ್ದಿರ್ತಕ್ಕ ದಿನಮಾನಗಳು ಒಳ್ಳೆಯ ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡೋದ್ರ ಮುಖಾಂತರವಾಗಿ ಜಗದೀಶ್ ಶೆಟ್ಟರ್ ಅವರನ್ನ 100ಕ್ಕೆ 100 ನಾವು ಸಂಸದರನ್ನಾಗಿ ರಾಮದುರ್ಗ ತಾಲೂಕಿನ ಹೆಚ್ಚು ಮತಗಳನ್ನು ಕೊಡೋದ್ರ ಮುಖಾಂತರವಾಗಿ ಚಾರಿತ್ರಿಕವಾಗಿರ್ತಕ್ಕಂಥ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ನಾನು ಭರವಸೆಯನ್ನು ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.